ಸರ್, ನನ್ನ ಹೆಸರು ಪ್ರಮೋದ ಹಜಾರೆ ಅಂತ. ನಾನು 18 ವರ್ಷದಿಂದ ವುಮನ್ ರೈಟ್ಸ್ಗೋಸ್ಕರ ಕೆಲಸ ಮಾಡ್ಕೊತ ಬಂದಿದ್ದೀನಿ ಸರ್. 2019ನಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಅಕ್ಷಯ್ ಗಣಪತಿ ನಲ್ವಡೆದು ನನಗೆ ಪರಿಚಯ ಆಗಿದ್ದು ಸರ್. ಅವ್ರು ನನ್ನ ಕೆಲಸದ ಬಗ್ಗೆ ಇನ್ಸ್ಪೈರ್ಡ್ ಆಗಿದ್ದ. ಆಮೇಲೆ ಒಂದು 6 ತಿಂಗಳ ಆದ ನಂತರ ರೆಗ್ಯುಲರ್ ಚಾಟಿಂಗ್ ಮಾಡ್ತಾ ಮಾಡ್ತಾ, ಮೇಡಮ್, ನಿಮ್ಮ ಜೊತೆ ನನಗೆ ತುಂಬ ಹೊಂದಾಣಿಕೆ, ಬಾಂಡಿಂಗ್ ಸರಿ ಆಗ್ತಿದೆ, ನಾನು ನಿಮ್ಮಂತಾನೆ ಹುಡುಗಿನ ಮದುವೆ ಆಗಬೇಕು ಅಂತ ಮ್ಯಾರೇಜ್ ಪ್ರಪೋಸಲ್ ಕೊಟ್ಟ ಸರ್. ಅವ್ನು ನನ್ನಿಂದ 14 ವರ್ಷ ಚಿಕ್ಕವನ ಆಗಿದ್ದಾನೆ. ಅದಕ್ಕೆ ನಾನು ರಿಜೆಕ್ಟ್ ಮಾಡಿಬಿಟ್ಟು ಅವನು ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಬ್ಲಾಕ್ ಮಾಡಿದ್ದೆ ಸರ್ ಅವ್ನಿಗೆ. ಅಷ್ಟಾದ್ರೂ ಕೂಡ ನೆಕ್ಸ್ಟ್ ಟೈಮ್ ಅವ್ನು ಲೀವ್ನಲ್ಲಿ ಬಂದಾಗ ನೇರವಾಗಿ ನಮ್ಮ ಆಫೀಸ್ಗೆ ಬಂದು ಕಾಲು ಬಿದ್ದು ಒಂಥರ ಮೈ ಮೇಲೆ ಇದು ಮಾಡ್ದಂಗೆ ಮಾಡಿ, ಸರ್, ನಾನು ಮದುವೆ ಆಗಲೇಬೇಕು, ಇಲ್ದಿದ್ರೆ ನಾನು ಯೂನಿಟ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ, ನಿಮ್ದು ಹೆಸರು ಬರ್ದಿಟ್ಟು ಸಾಯ್ತೀನಿ ಅಂತ ಬ್ಲ್ಯಾಕ್ ಮೇಲಿಂಗ್ ಮಾಡಿ ಮದುವೆ ಆಗಿದ್ದ ಕಥೆ ಸರ್ ಇದು. ಇದು ಯಾವುದೋ ಒಂದು ಅಂಟಿದು ಲವ್ ಸ್ಟೋರಿ ಅಲ್ಲ ಸರ್, ಇದು ಒಂದು ಕ್ರಿಮಿನಲ್ ಕಥೆ ಸರ್. ಆರ್ಮಿನಲ್ಲಿ ಇದ್ಕೊಂಡು ಒಂದು ವ್ಯಕ್ತಿ ಯಾವ ರೀತಿ ಸುಮಾರು ಹೆಣ್ಮಕ್ಳನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಬಲೆಗೆ ಹಾಕೊಂಡು ಅವ್ರ ಜೀವನನ ಸತ್ಯನಾಶ ಮಾಡ್ತಿರೋ ಅಂತ ಒಂದು ಕಥೆ ಸರ್ ಇದು. ನಿಜ ಹೇಳ್ಬೇಕಂದ್ರೆ ಅವನು ಯಾವ 6 ವರ್ಷದಿಂದ ಮದುವೆ ಮಾಡಿಕೊಂಡು ಇಂಟೆನ್ಷನಲಿ ಅವನು ರಿಜಿಸ್ಟ್ರೇಷನ್ನೇ ಆಗಿಲ್ಲ ಸರ್. ಅದಾದ್ಮೇಲೆ ನಂದು ಒಂದು ಪ್ರೆಗ್ನೆನ್ಸಿ ನಿಂತಿತ್ತು ಸರ್ 2021ನಲ್ಲೇನೆ. ಅವಾಗ ಈ ಪ್ರೆಗ್ನೆನ್ಸಿ ನಿಂತರೆ ನಾನು ಇವಳಿಗೆ ಮನೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಮ್ಯಾರೇಜ್ ರಿಜಿಸ್ಟ್ರೇಷನ್ ಮಾಡಲೇಬೇಕಾಗತ್ತೆ ಅಂತ ನನಗೆ ಫೋರ್ಸಬಲಿ ಟ್ಯಾಬ್ಲೆಟ್ ಕೊಟ್ಟು ನನ್ನ ಪ್ರೆಗ್ನೆನ್ಸಿ ಕೂಡ ಟರ್ಮಿನೇಷನ್ ಮಾಡಿಸಿದಾನೆ ಸರ್ ಇವನು ನಾಲಾಯಕ. ಅದಾದ್ಮೇಲೆ ಸರ್, ಅವ್ನ ಫೋನಲ್ಲಿ ಸಿಕ್ಕಾಪಟ್ಟೆ ಹುಡುಗಿಯರ್ ಚಾಟ್ ಸಿಕ್ಕೊಂತಾನೆ ಹೋಯ್ತು ಸರ್. ನಾಗ ಅದನ್ನೆಲ್ಲ ಬೇಸರಗೊಂಡು ನಾನು ಜನವರಿ 31, 2023ಗೆ ಮನೆ ಬಿಟ್ಟು ಹಿಮಾಚಲ್ ಪ್ರದೇಶಕ್ಕೆ ಓಡೋಗಿದ್ದೀನಿ ಸರ್ ನಾನು. ಇವ್ನ ಸಾಹಸನೇ ಬೇಡ, ನನ್ನ ಜೀವನನೇ ಹಾಳು ಮಾಡಿದೇನ ಅಂತ. ಆಮೇಲೆ ಅವ್ನ ಜಾಬ್ ಹೋಗುತ್ತೆ, ಅವನ ಮೇಲೆ ಲೀಗಲ್ ಆಕ್ಷನ್ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ನನಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಕಾಲು ಬಿದ್ದು ರಿಟರ್ನ್ ಕರ್ಕೊಂಡು ಬಂದಿದ್ದಾನೆ ಸರ್. ರಿಟರ್ನ್ ಕರ್ಕೊಂಡು ಬಂದು 6 ತಿಂಗಳ ಈಗ ಸರಿಯಾಗಿ ಇದ್ಕೊಂಡು ಈಗ ಮತ್ತೆ ಎರಡನೇ ಮ್ಯಾರೇಜ್ ಮಾಡ್ಕೊಳಕ್ ಹೋಗ್ತಾ ಇದ್ದಾನೆ ಅನ್ನೋದು ಅವನೇ ನನಗೆ ಹೇಳಿದ್ದಾನೆ ಸರ್. ನನ್ನ ಮನೆಯವರು ಫೋರ್ಸಬಲಿ ನಂಗೆ ಮ್ಯಾರೇಜ್ ಫಿಕ್ಸ್ ಮಾಡಿದ್ದಾರೆ, ನೀನು ನನಗಿಂತ ವಯಸ್ಸಿನಲ್ಲಿ ದೊಡ್ಡವಳಿದ್ಯಾ, ನಾನು ನಿನ್ನೂ ಇಟ್ಕೋತೀನಿ, ಅವಳನ್ನೂ ಇಟ್ಕೋತೀನಿ, ನೀನು ಸುಮ್ಮನೆ ಇರಬೇಕು ಅಂತ ನನಗೆ ದಬ್ಬಾಳಿಕೆ ಹಾಕಿದ್ದೆ ಸರ್. ನಾನು ಕೇಳಲಿಲ್ಲ. ಅದಕ್ಕೆ ಕೇಳಲಿದ್ದಿದ್ರೆ ಆಮೇಲೆ ನಾನು ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡೆ ಸರ್. ಅವ್ನು ಮತ್ತೆ ನನಗೆ ಸ್ಪಂದಿಸ್ತಾ ಇರಲಿಲ್ಲ ಸರ್. ಅವಾಗೆ ಊರೆಲ್ಲ ಹಬ್ಬಿಸಿಬಿಟ್ಟಿದ್ದಾನೆ, ಪ್ರಮೋದ ಹಜಾರೆ ಅವ್ರ ಫ್ಯಾಮಿಲಿ ನಮ್ಮ ಮನೆಗೆ ಬಂದು ದುಡ್ಡು ಕೇಳ್ತಾ ಇದ್ದಾರೆ ಅಂತ ಹಬ್ಬಿಸಿಬಿಟ್ಟೆ ಸರ್. ಅವಾಗೆ ನಾನು ಅವ್ರ ಮನೆ ಮುಂದೆ ಹೋಗಿ ಧರಣೆ ಕೂತ್ಕೊಂಡಿದ್ದು ಸರ್. ಅವನಿಂದ ನಾನು ಯಾವುದೇ 1 ರೂಪಾಯಿ ದುಡ್ಡನ್ನು ಕೇಳಿಲ್ಲ, ನನಗೆ ಬೇಕಾಗೇನೇ ಇಲ್ಲ. ಅವನಿಗೆ ನಾನೇ 10 ಲಕ್ಷ ರೂಪಾಯಿ ಸಹಾಯ ಮಾಡಿದ್ದೀನಿ ಮನೆ ಕಟ್ಟಲಿಕ್ಕೆ, ಅವ್ನಿಗೆ ಬಂಗಾರ, ಬಟ್ಟೆ, ಇದು ಅದು ಎಲ್ಲ ಅಂತ 10 ಲಕ್ಷ ರೂಪಾಯಿ ನಾನೇ ಸಹಾಯ ಮಾಡಿದವಳು ಇದ್ದೀನಿ ಸರ್. ಅವನಿಂದ ನಂಗೆ ಯಾವುದೇ ರೀತಿ ಸಹಾಯ ಇಲ್ಲ ಸರ್. ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ನಾನು ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿರುವಾಗ ರೂರಲ್ ಪೊಲೀಸ್ ಸ್ಟೇಷನ್ದವರು ಬಂದು ಅಲ್ಲಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಅಲ್ಲಿ ಒಂದು LPT ಆಯಿತು. ಅವ್ರ ಅಣ್ಣ ರೂಪೇಶ್ ನಲ್ವಡೆ ಬಂದು ಬರೆದು ಕೊಟ್ಟ, ನನ್ನ ತಮ್ಮ ಬಂದು ರಿಜಿಸ್ಟ್ರೇಷನ್ ಮದುವೆನೂ ಆಗ್ತಾನೆ, ನಾವು ನಿಮ್ಮನ್ನ ಒಪ್ಕೋತೀನಿ ಅಂತ ಬರೆದು ಕೊಟ್ಟ ಸರ್. 2 ತಿಂಗಳವರೆಗೆ ಕಾದೆ ಸರ್. 14 ಜನವರಿವರೆಗೇನು ನಾ ಬಂದು ರಿಜಿಸ್ಟ್ರೇಷನ್ ಮ್ಯಾರೇಜ್ ಆಗ್ತೇನೆ ಅಂತಾನೆ ಹೇಳ್ಕೊಂತಾನೆ ಚಾಟಿಂಗ್ ಮಾಡಿದ್ದೇನೆ ಸರ್. ಕಾಲ್ ರಿಸೀವ್ ಮಾಡ್ತಾ ಇರಲಿಲ್ಲ, ಚಾಟಿಂಗ್ ಮಾಡ್ತಾ ಇದ್ದ ಸರ್ ಅವನು. ಅದಾದ್ಮೇಲೆ ಸರ್, ನಾನು ಅವ್ನಿಗೆ ಕೇಳಿದೆ, 14 ತಾರೀಕು ಆಗಕ್ಕೆ ಬಂತು, ನೀನು ಯಾವಾಗ ಬರ್ತಿದೀಯಾ ಅಂತ. ಏ, ನನ್ನ ಕೈಲಿ ಆಗಲ್ಲ, ನೀನು ಲೀಗಲ್ ಆ್ಯಕ್ಷನ್ ತಗೋ ಹೋಗು ಅಂತ ಹೇಳ್ಬಿಟ್ಟ ಸರ್. ನಾನು ಹೋಗೋ 16ನೇ ತಾರೀಕಿಗೆ ಕೇಸ್ ಫೈಲಿಂಗ್ ಮಾಡಿದ್ದೀನಿ ಸರ್. ಅವನು ಬರೇ ನನ್ನ ಜೊತೆ ಆಟ ಆಡಿಲ್ಲ ಸರ್, ಸುಮಾರು 11 ಹುಡುಗಿಯರ ಜೊತೆ ಆಟ ಆಡಿದಾನೆ ಸರ್. ಆ 11 ಹುಡುಗಿಯರು ಮೀಡಿಯಾನಲ್ಲಿ ಫ್ಲಾಶ್ ಆದ ತಕ್ಷಣ ಅವರು ಶಾಕ್ ಆಗಿ ನನಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಸರ್. ಕಾಂಟ್ಯಾಕ್ಟ್ ಮಾಡಿ, ಅಕ್ಕ ನಮ್ಮ ಮೇಲೇನು ಇದೇ ರೀತಿ ಆಗ್ತಾ ಇದೆ, ನಿನ್ನ ಜೊತೆ ಮದುವೆ ಆಗಿದ್ದಾನೆ, ನಮಗೆ ಮ್ಯಾರೇಜ್ ಪ್ರಪೋಸಲ್ ಕೊಟ್ಟಿದ್ದ, ನಾವು ತುಂಬ ಕ್ಲೋಸ್ ಆಗಿಬಿಟ್ಟಿದ್ವಿ, ಅವ್ನ ಮಖಕ್ಕೆ ಮಳ್ಳಾಗಿ, ದಯವಿಟ್ಟು ನಮಗೂ ನ್ಯಾಯ ಸಿಗ್ಬೇಕಕ್ಕ, ನಮಗೆಲ್ಲ ಮದುವೆ ಫಿಕ್ಸ್ ಆಗಿದೆ, ನಾವು ಕಲಿತಾ ಇದೀವಿ, ನಾವು ಮೀಡಿಯಾ ಮುಂದೆ ಬಂದ್ರೆ ನಮ್ದು ಜೀವನನೇ ಹಾಳಾಗತ್ತಕ್ಕ, ನಿಮಗೆ ಕೈ ಮುಗಿದು ಕೇಳ್ಕೊತೀವಿ, ನಮಗೂ ನ್ಯಾಯ ಕೊಡಿಸಿ, ಅವನ ಮೇಲೆ ಕಠಿಣ ಕ್ರಮ ಆಗಬೇಕು, ಇಂಥ ನರಾಧಮರು ಹಿಂಗೆ ಓಪನ್ ಆಗಿ ಬಿಡಬಾರ್ದು, ಅವನಿಗೆ ಜೈಲು ಶಿಕ್ಷೆ ಆಗಬೇಕು ಅನ್ನೋ ಒಂದು ಬೇಡಿಕೆ ಹಗಲೆಲ್ಲ ಎಲ್ಲರೂ ಹುಡುಗಿಯರು ಕಾಲ್ ಚಾಟಿಂಗ್ ಮಾಡಿ ಮಾಡಿ ನನಗೆ ಕೇಳ್ಕೊಡ್ತಾ ಇದ್ದಾರೆ ಸರ್. ಪೊಲೀಸರಿಗೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಎಲ್ಲ ಎವಿಡೆನ್ಸಸ್ ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಪಂಚ್ರು ಎಲ್ಲ ಸಾಕ್ಷಿ ಎಲ್ಲ ಕೊಟ್ಟಿದ್ದೀನಿ ಸರ್. ಈಗ 8 ದಿನ ಆಯಿತು ಸರ್, ಅವನು ಬಂದಿದ್ದಾನೆ ಬೆಲ್ಗಾಮ್ಗೆ, ಆದರೆ ಅವ್ನ ನಂಬರ್ ಟ್ರೇಸ್ ಆಗ್ತಾ ಇಲ್ಲ. ಅವನು ಬೇರೆ ಬೇರೆ ನಂಬರ್ಸ್ ಯೂಸ್ ಮಾಡ್ತಾ ಇದ್ದಾನೆ ಸರ್. ಕ್ರೇಜಿ ಕಿಲ್ಲರ್ ಅಂತ ಒಂದು ಇನ್ಸ್ಟಾಗ್ರಾಮ್ ಐಡಿ ಮಾಡ್ಕೊಂಡು ಎಲ್ಲ ಹುಡುಗಿಯರಿಗೆ ಇನ್ಸ್ಟಾಗ್ರಾಮ್ ಮುಖಾಂತರ ಮೆಸೇಜ್ ಹಾಕ್ತಾ ಇದ್ದಾನೆ, ನನ್ನ ಪರವಾಗಿ ನೀವು ನನ್ನ ವಿರುದ್ಧವಾಗಿ ಏನು ಹೇಳಿಕೆ ಕೊಡ್ಲಿಕ್ಕೆ ಹೋಗಬೇಡಿ, ನಿಮ್ಮ ಚಾಟ್ಸ್ ಎಲ್ಲ ರಿಲೀಸ್ ಮಾಡ್ತೀನಿ, ಎಲ್ಲ ಬ್ಲ್ಯಾಕ್ ಮೇಲಿಂಗ್ ಮಾಡ್ತಾ ಇದ್ದಾನೆ ಸರ್ ಅವರು. ಇಂಥ ಒಂದು ಕ್ರಿಮಿನಲ್ನ ಎಕ್ಸ್ಪೋಸ್ ಮಾಡಬೇಕು ಸರ್ ಸಮಾಜದಲ್ಲಿ. ಅದಕ್ಕೆ ನಾನು ಹೋರಾಡ್ತಾ ಇರೋದು ಸರ್. ನಾನು ಅವನು ಬೇಕಂತ ನನ್ನ ಹೋರಾಟ ಇಲ್ವೇ ಇಲ್ಲ ಸರ್. ನನಗೆ ಅವನಿಗೆ ಶಿಕ್ಷೆ ಕೊಡಬೇಕಾಗಿದೆ ಸರ್. ಇನ್ನು ಎಷ್ಟು ಹುಡುಗಿಯರ ಜೀವನ ಹಾಳು ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. He is a threat to society sir, he is a threat for the girls and womens. ಇನ್ನೊಂದು ದುರಂತದ ಕಥೆ ಏನಂದ್ರೆ ಸರ್, ತಾಯಿ ಮಗಳನ್ನ ಡೇಟ್ ಮಾಡಿದ್ದಾನೆ ಸರ್. ತಾಯಿಗೂ ಡೇಟ್ ಮಾಡಿದ್ದಾನೆ, ಮಗಳನ್ನು ಡೇಟ್ ಮಾಡಿದ್ದಾನೆ. ಆ ತಾಯಿಗೆ ಹೇಳ್ತಾನಂತೆ, ನಿನ್ ಜೊತೆನೂ ಇರ್ತೀನಿ, ನಿನ್ ಮಗಳ ಜೊತೆನೂ ಇರ್ತೀನಿ. ಇಷ್ಟು ಗಲೀಜಾದಂಥ ವ್ಯಕ್ತಿ ಸರ್. ಇವನ್ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂದ್ರೆ ಸರ್, ಇವನೊಬ್ಬನ ಗೆಳೆಯ ಇದ್ದಾನೆ ರೋಹಿತ್ ಅಂತ, ರಾಕೋಸ್ಕೋಪ್ ಹುಡುಗ ಸರ್, ಅವನು ಆರ್ಮಿ ಮ್ಯಾನೆ. ಅವ್ರೆಲ್ಲರೂ ಸೇರ್ಕೊಂಡು ಡಿಸೈಡ್ ಮಾಡ್ತಾರೆ, ಈ ಹುಡುಗಿನ ಎಷ್ಟು ದಿವಸ ಯೂಸ್ ಮಾಡಬೇಕು, ಈ ಹುಡುಗಿನ ಎಷ್ಟು ದಿವಸ ಯೂಸ್ ಮಾಡಬೇಕು ಅಂತ. ಚಾಟಿಂಗ್ಸ್ ಇದಾವೆ ಸರ್, ಅವೆಲ್ಲ ಚಾಟಿಂಗ್ಸ್ ಪ್ರೂಫ್ಸ್ನ ಈಗ ಪ್ರೊವೈಡ್ ಮಾಡ್ತೀನಿ ಸರ್. ಅದಕ್ಕೆ ಈಗ ನಾ ಕೇಳ್ಕೊಳ್ಳೋದು ಏನಂದ್ರೆ ಸರ್, ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಅಂತ ಇಲ್ಲ, ಆದರೂ ಸ್ವಲ್ಪ ಅವನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕು. ಪೊಲೀಸ್ ಕಮಿಷನರ್ ಸರ್, ದಯವಿಟ್ಟು ಇದ್ರ ಮೇಲೆ, ಈ ಕೇಸ್ ಮೇಲೆ ಸ್ವಲ್ಪ ಗಮನ ಹರಿಸಬೇಕು. ಯಾಕಂದ್ರೆ ಇದು ಬರೀ ನನ್ನ ಕಥೆ ಅಲ್ಲ, ಇದು 11 ಹುಡುಗಿಯರ ಜೀವನದ ಪ್ರಶ್ನೆ. ಅದು ಅಲ್ಲದೆ ಇನ್ನೊಂದು ಹುಡುಗಿನ ಈಗ ಮದುವೆ ಆಗಿ ಅವಳ ಜೀವನನು ಹಾಳು ಮಾಡ್ಲಿಕ್ಕೆ ಹೊಂಟಿದ್ದಾನೆ ಸರ್. ದಯವಿಟ್ಟು ಅವನಿಗೆ ಇಮಿಡಿಯೇಟ್ ಅರೆಸ್ಟ್ ಮಾಡಿ, ಆಮೇಲೆ ಅವನಿಗೆ ಕೋರ್ಟ್ ಮಾರ್ಷಲ್ ಮಾಡಬೇಕು ಅಂತ ಪೊಲೀಸ್ ಕಮಿಷನರ್ ಅವರು ಅವ್ನ ಕಮಾಂಡಿಂಗ್ ಆಫೀಸರ್ಗೆ ತಿಳಿಸ್ಬೇಕು ಸರ್.
ಈಗ ನೀವು ಯಾರ ಮ್ಯಾಗ FIR ಮಾಡಿರಿ?
ನಾನು ಅಕ್ಷಯ್ ಗಣಪತಿ ನಲ್ವಡೆ, ಅವ್ರ ಅಣ್ಣ ರೂಪೇಶ್ ಗಣಪತಿ ನಲ್ವಡೆ, ತಾಯಿ ಶಾಂತಾ ಗಣಪತಿ ನಲ್ವಡೆ, ಅಕ್ಕ ಅಶ್ವಿನಿ ಪಾಂಡುರಂಗ್ ಚೌಹಾಣ್, ಅವರ ಅಣ್ಣನ ಹೆಂಡತಿ ಜ್ಯೋತಿ ರೂಪೇಶ್ ನಲ್ವಡೆ, ಇವರು ಎಲ್ಲರ ಮೇಲೆ ಮಾಡಿದ್ದೀನಿ ಸರ್. ನಾನು 16ನೇ ತಾರೀಕಿಗೆ ಮಾಡಿದ್ದೀನಿ, 16 ಜನವರಿಗೆ ನಾನು ಮಾಡಿದ್ದೀನಿ ಸರ್.
ಈಗ ಮಾಡಿ ಒಂದು ತಿಂಗಳಾದ್ರೂ ಇನ್ನೂ ಅರೆಸ್ಟ್?
ಅವರು ಬೇಲ್ ತೊಗೊಂಡು ಹಾಜರಾಗಿದ್ದಾರೆ ಸರ್. ಇನ್ನೊಂದು ವಿಷಯ ಗಮನಕ್ಕೆ ತರ್ತೀನಿ ಸರ್. ನಾನು 29ಕ್ಕೆ ನನ್ನ ಪ್ರೊಸೆಸ್ ಮುಂದೆ ಮಾಡಲಿಕ್ಕೆ ಅಂತ ಸ್ಟೇಷನ್ಗೆ ಹೋಗಿದ್ದೀನಿ ಸರ್. ಅಲ್ಲಿ ಜ್ಯೋತಿ ರೂಪೇಶ್ ನಲ್ವಡೆ ಅವ್ರ ರಿಲೇಟಿವ್ ಆದವನು ಕತ್ತಿದವನಂತೆ ಸರ್, ಅವನ ಹೆಸರು ನಂಗೆ ಗೊತ್ತಾಗ್ಲಿಲ್ಲ. ಅವನೊಬ್ಬ ಆಮೇಲೆ ಮುತ್ಕಾಲಿಂದ ಅಪ್ಪಣ್ಣ ಅಂತ ಒಬ್ಬ ರಾಜಕೀಯ ಕಾರ್ಯಕರ್ತ ಸರ್ ಅವನು, ಅವ್ರು ಬಂದು ನನಗೆ ಪೊಲೀಸ್ ಸ್ಟೇಷನ್ನಲ್ಲೇನೆ ಧಮಕಿ ಕೊಡ್ತಾರೆ, ನೀವು ಕೇಸ್ ಹಿಂದೆ ತಗೊಳ್ದಿದ್ರೆ ಸರಿ, ಇಲ್ದಿದ್ರೆ ನಿಮಗೆ ಏನು ಗತಿ ಕಾಣಿಸ್ಬೇಕು ನಾವು ಕಾಣಿಸ್ತೀವಿ, ನೀನು ಒಬ್ಳೇ ಅಲ್ಲ, ನಿನ್ನಂತ 40 ಹುಡುಗರು ಬಂದ್ರು ನಾವೆಲ್ಲ ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ಸಿದ್ಧನಾಗಿದ್ದೀವಿ. ಅವನು ಒಂದು ಯಂಗ್ ಬ್ಲಡ್ ಅಫೇರ್ಸ್ ಮಾಡ್ತಾನೆ ಹೋಗ್ತಾನೆ, ಎಲ್ರಿಗೂ ಮದುವೆ ಮಾಡ್ಕೊಳಕ್ ಆಗಲ್ಲ, ಏನೋ ನಿನ್ ಜೊತೆ ನಿನ್ ಮೇಲೆ ಮನ್ಸು ಬಂತು ಮಾಡ್ಕೊಂಡಿದ್ದಾನೆ, ಈಗ ಬೇಡಾಗಿದೆ ಬಿಟ್ಟಿದ್ದಾನೆ, ಅದಕ್ಕೆ ನೀನ್ಯಾಕೆ ಬಂದು ಕಂಪ್ಲೇಂಟ್ ಮಾಡ್ತೀಯ ಅಂತ ಈ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ ಸರ್. ಅಂದ್ರೆ ಹೆಣ್ಮಕ್ಳು ಅಂದ್ರೆ ಅವ್ರಿಗೊಂದು ಟಿಶ್ಯೂ ಪೇಪರ್ ಆಗಿ ಹೋಗಿದೆ ಸರ್. ಇಂಥ ಕ್ರಿಮಿನಲ್ಗೆ ಯಾಕೆ ಓಪನ್ ಆಗಿಬಿಡ್ಬೇಕಂತ ನಂದು ಸರ್. ನನಗೆ ನಾನು 18 ವರ್ಷ ಸರ್ ಸೋಷಲ್ ವರ್ಕಿಂಗ್ ಮಾಡಿದ್ದೀನಿ. ಯಾವುದೋ ಹೆಣ್ಮಗಳು ನನ್ನ ಕಡೆ ಬಂದರೆ ಸರ್, ನಾನು ಅವ್ರಿಗೆ ಧಾರಾಳವಾಗಿ ಹೋಗಿ ಮುಂದೆ ನಿಂತು ಅವ್ರಿಗೆ ನ್ಯಾಯ ಒದಗಿಸ್ಕೊಡೋ ಕೆಲಸ ಮಾಡಿದ್ದೀನಿ. ಆದರೆ ಇವತ್ತು ಯಾವ ಮಹಿಳಾ ಸಂಘಟನೆ ಆಗಲಿ, ಯಾವ ಸಮಾಜ ಸಂಘಟನೆ ಆಗಲಿ ನನಗೋಸ್ಕರ ನಿಲ್ತಾ ಇಲ್ಲ ಸರ್. ಒಬ್ಬಕ್ಕೆ ಆಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್. ತಾವು ಪ್ರೆಸ್ ಆಮೇಲೆ ಪೊಲೀಸ್ ಬಿಟ್ಟರೆ ನಂಗೆ ಯಾವುದು ಸಹಾಯ ಸಿಕ್ಕಿಲ್ಲ ಸರ್. ಇವತ್ತಿನವರೆಗೂ ಹೋರಾಟ ಮಾಡ್ತಾನೆ ಬಂದಿದ್ದೀನಿ ಸರ್ ನಾನು ಈಗ.
ನಿಮ್ಮ ಹೆಸರು ಪೂರ್ಣ?
ಸರ್, ನನ್ನ ಹೆಸರು ಪ್ರಮೋದ ಹಜಾರೆ. ಆದರೆ ಈಗ ನಾನು ಡಾಕ್ಯುಮೆಂಟ್ಸ್ನಲ್ಲಿ ಎಲ್ಲ ಅವ್ನ ಮದುವೆ ಆಗಿದ್ದೇನೆ ಅನ್ನೋದಕ್ಕೆ ನಾನು ಫ್ಯಾಮಿಲಿ ಕೋರ್ಟ್ಗೂ ಫೈಲ್ ಮಾಡಿ ಪ್ರಮೋದ ಅಕ್ಷಯ್ ನಲ್ವಡೇನೆ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು ಈಗ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.